ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹೇಳ್ರಿ.
ಇದೊಂದು TATA Indigo ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹ್ಞೂ ರೀ.
ಮಾಡಲ್ ಎಷ್ಟು ಗಾಡಿ ಇದು?
ಅದು ಎರಡು ಸಾವಿರದ ಹನ್ನೆರಡು ಐತ್ರಿ.
ಎರಡು ಸಾವಿರದ ಹನ್ನೆರಡಾ?
ಹ್ಞೂ ರೀ.
ಓನರ್?
ಓನರ್ ನಾಲ್ಕು ಓನರ್ ರೀ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಇನ್ನೂ ಆರು ತಿಂಗಳೇನೋ ಐತ್ರಿ.
ಹ್ಞೂ, ಇದು ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ್ ಇಲ್ರಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಎಂಬತ್ತೆರಡು ಸಾವಿರ ಹೊಡೀತು ನೋಡ್ರಿ.
ಎಂಬತ್ತೆರಡು ಸಾವಿರ ಇದೆಯಾ?
ಹಾಂ ರೀ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರು?
ಇಂಟೀರಿಯರ್ ಪವರ್ ವಿಂಡೋ ರೀ.
ಹ್ಞೂ
ಪವರ್ ಸ್ಟೇರಿಂಗ್, ಎ ಸಿ ಐತ್ರಿ.
ಹ್ಞೂ, ಸಿಸ್ಟಮ್ ಆಯ್ತಾ?
ಐತ್ರಿ.
ಟೈರ್ಗಳು?
ಟಯರ್ ಎರಡು ಹೊಸಾವು ಅದಾವ ರೀ.
ಹಾಂ
ಎರಡು ಹಾಕೋಬೇಕ್ರಿ.
ಓಕೆ ಓಕೆ ಎಷ್ಟು ಬರ್ತದೆ ಮೈಲೇಜ್ ಗಾಡಿದು?
ಇಪ್ಪತ್ತು ಐತ್ರಿ.
ಇಪ್ಪತ್ತು ಕೊಡ್ತದಾ?
ಹಾಂ ರೀ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ರೀ.
ಓಕೆ ಓಕೆ ಡೀಸೆಲ್ ಗಾಡಿನಾ ಇದು?
ಡಿಸೈಲ್ ಐತ್ರಿ.
ಡೀಸೆಲು?
ಹಾಂ ರೀ.
ಗಾಡಿ ಆಕ್ಸಿಡೆಂಟು, ರೀಪೇಂಟ್ ಈ ಥರ ಏನಾಗಿರಲ್ಲ?
ಏನಿಲ್ಲ ರೀ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಜಮಖಂಡಿ ತಾಲೂಕು ರೀ.
ಜಮಖಂಡಿ ತಾಲೂಕು?
ಹುನ್ನೂರು ರೀ.
ಯಾವುದು?
ಹುನ್ನೂರು, ಹುನ್ನೂರು.
ಮುನ್ನೂರು ಅಂತನಾ?
ಹಾಂ.
ಓಕೆ ಓಕೆ ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟ್ ಇದು?
ಒಂದು ನಲ್ವತ್ತು ಹೇಳತ್ತೀವಿ ರೀ.
ಒಂದು ಲಕ್ಷ ನಲ್ವತ್ತು ಸಾವಿರ ಹೇಳ್ತಿದ್ದೀರಾ? ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಣ್ಣ ಇದು?
ಇದು ಬಿಡುನ್ರಿ, ಒಂದು ಹತ್ತು ಅದು ಬಿಡುನ್ರಿ.
ಒಂದು ಹತ್ತು, ಒಂದು ಲಕ್ಷ ಹತ್ತು ಸಾವಿರನಾ?
ಹಾಂ ರೀ.
ಫೈನಲ್ ಇದು ಒಂದು ಲಕ್ಷ ಹತ್ತು ಸಾವಿರ?
ಫೈನಲ್ ರೀ.
ಫೈನಲ್. ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾವು ಗಾಡಿನ.
ಹಾಂ.
ನಮ್ಮ ಚಾನಲ್ ಕಡೆಯಿಂದ ಯಾರಾದ್ರು ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು.
Thank you.